Koo Koo T V.
Arjun ತನ್ನ ಹೆಂಡತಿ ದಿಶಾ ಜೊತೆ ಮನೆಯಲ್ಲಿದ್ದ. ದಿಶಾ ಮುಖದಲ್ಲಿ ತುಂಬಾನೇ ಚಿಂತೆ ಕಾಣ್ತಾ ಇತ್ತು. ಹಾಗೆ ಅರ್ಜುನ್ ಮುಖದಲ್ಲಿ ಕೂಡ ಚಿಂತೆ ಕಾಣಿಸ್ತಾ ಇತ್ತು. ಎಲ್ಲಿವರೆಗೂ ಹೀಗೆ ನಡೆಯುತ್ತೆ ಅರ್ಜುನ್? ಎಷ್ಟೊಂದು ವ್ಯಾಪಾರನ ಬದಲಾಯಿಸ್ತೀರಾ? ಪ್ರತಿ ಸರಿ ಲಾಸ್ ಆಗುತ್ತೆ. ಈಗ ಊರಿನ ಜನರು ಕೂಡ ನಮ್ಮನ್ನ ತಮಾಷೆ ಮಾಡ್ತಾ ಇದ್ದಾರೆ.
ದಿಶಾ, ನನಗೆ ಗೊತ್ತು ನನ್ನ ಪ್ರಯತ್ನ ಪ್ರತಿ ಸಲ ಫೇಲ್ ಆಗ್ತಾ ಇದೆ ಅಂತ. ಆದರೆ ಯಾವತ್ತು ನನಗೆ ಸಕ್ಸಸ್ ಸಿಗುತ್ತೋ ಅವತ್ತು ನಮ್ಮ ಎಲ್ಲ ಕಷ್ಟ ದೂರ ಆಗುತ್ತೆ.
ಪ್ರತಿ ಸರಿ ಇದೇ ಹೇಳ್ತೀರಾ. ಮನೆ ಅಡ ಇಟ್ರೆ ನಾವ್ ಎಲ್ಲಿಗೆ ಹೋಗೋದು? ಅರ್ಜುನ್ ತನ್ನ ಹೆಂಡತಿ ದಿಶಾಗೆ ಏನು ಹೇಳ್ದೆ ಮನೆಯಿಂದ ಆಚೆ ಹೋಗ್ತಾನೆ. ಅರ್ಜುನ್ ಮನೆಯಿಂದ ಆಚೆ ಬಂದ ತಕ್ಷಣ ಅದೇ ಊರಿನ ಒಬ್ಳು ಹೆಂಗಸು ಗಂಗಾ ಅರ್ಜುನ್ನ ನೋಡಿ ತಮಾಷೆ ಮಾಡ್ತಾಳೆ. ಏ ಬಿಲ್ ಗೇಟ್ಸ್, ಎಲ್ಲಿ ಹೋಗ್ತಾ ಇದೀಯಾ?
ಗಂಗಾ ಅತ್ತೆ, ಕಡೆ ಪಕ್ಷ ಮನುಷ್ಯನ ಮೂಡ್ ಹೆಂಗಿದಾದ್ರೂ ತಿಳ್ಕೊಳ್ಳಿ ನೀವು. ಪ್ರತಿ ಸಲ ತಮಾಷೆ ಮಾಡೋದು ಸರಿಯಲ್ಲ.
ನನ್ ತಮಾಷೆ ನಿನ್ಗೆ ಅಷ್ಟೊಂದು ಕೆಟ್ಟದಾಗ ಅನ್ನಿಸ್ತಾ? ಇಡೀ ಊರೇ ನಿನ್ನ ನೋಡಿ ತಮಾಷೆ ಮಾಡುತ್ತೆ. ಜನರೆಲ್ಲ ನಿನ್ ಬೆನ್ ಹಿಂದೆ ಅಂಬಾನಿ ಅಂತ ಹೇಳ್ತಾರೆ. ಇಲ್ಲ ಅಂದ್ರೆ ದೊಡ್ಡ ವ್ಯಾಪಾರಿ ಹೆಸರು ತಗೊಂಡು ನಿನ್ನನ್ನ ತಮಾಷೆ ಮಾಡ್ತಾರೆ.
ಜನ ನನ್ನ ಬಗ್ಗೆ ಎಷ್ಟಾದ್ರೂ ತಮಾಷೆ ಮಾಡ್ಲಿ ಗಂಗಾ ಅತ್ತೆ, ಅದನ್ನ ನಾನು ಕೇರ್ ಕೂಡ ಮಾಡಲ್ಲ. ಯಾಕಂದ್ರೆ ನನಗೆ ನಂಬಿಕೆ ಇದೆ, ಯಾವತ್ತು ನನಗೆ ಯಶಸ್ಸು ಸಿಗುತ್ತೋ ಅವತ್ತು ಇದೇ ತಮಾಷೆ ಮಾಡೋರು ನನ್ನನ್ನು ಹೊಗಳೋರಾಗಿ ಬದಲಾಗ್ತಾರೆ.
ಆ ಊರಿನ ಮಕ್ಕಳು ಕೂಡ ಅರ್ಜುನ್ನ ಬಿಲ್ ಗೇಟ್ಸ್ ಬಿಲ್ ಗೇಟ್ಸ್ ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಅರ್ಜುನ್ ಅವರನ್ನ ಕೇರ್ ಮಾಡದೆ ಮುಂದೆ ಹೋಗ್ತಾನೆ. ಆ ಊರಿನ ಮುಖ್ಯಸ್ಥರು ಅರ್ಜುನ್ ಮುಂದೆ ಬರ್ತಾರೆ. ಅವ್ರ ಕೈಯಲ್ಲಿ ಕೆಲವೊಂದು ಪತ್ರಗಳು ಇರುತ್ತೆ.
ನೀನು ಪ್ರತಿ ಸರಿ ಕಷ್ಟಪಡೋದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ನಿನಗಿದು ಒಂದು ಒಳ್ಳೆ ಅವಕಾಶ. ಎಂಥ ಅವಕಾಶ ಮುಖ್ಯಸ್ಥರೇ? ನನಗೆ Parle-G ಫ್ಯಾಕ್ಟರಿ ಬಗ್ಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಬಿಸ್ಕೆಟು ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ನೀನದನ್ನ ಸಿಟಿಯಲ್ಲಿ ಮಾರ್ಬಿಟ್ಟು ತುಂಬಾನೇ ಲಾಭ ಮಾಡ್ಬೋದು. ನನಗೆ ಕೆಲವು ದೊಡ್ಡ ದೊಡ್ಡ ಅಂಗಡಿಯವ್ರ ಪರಿಚಯ ಇದೆ. ಆದರೆ ಅದಕ್ಕೆ ತುಂಬಾ ದುಡ್ಡು ಬೇಕಲ್ವಾ ಮುಖ್ಯಸ್ಥರೇ? ಹೌದು, ಅದಕ್ಕೆ ಸ್ವಲ್ಪ ದುಡ್ಡು ಬೇಕಾಗುತ್ತೆ. ಆದ್ರೆ ನಿನ್ನ ಮನೆನ ಅಡ ಇಟ್ರೆ ಜಮೀನ್ದಾರರಿಂದ ದುಡ್ಡು ಸಿಗುತ್ತೆ.
ಅರ್ಜುನ್ ಯೋಚನೆ ಮಾಡಕ್ಕೆ ಶುರು ಮಾಡ್ತಾನೆ. ಅವನ್ ಮನೆಗೆ ಹೋಗಿ ಅವನ್ ಹೆಂಡತಿ ಜೊತೆ ಈ ವಿಷಯವಾಗಿ ಚರ್ಚೆ ಮಾಡ್ತಾನೆ. ದಿಶಾ ಕೋಪದಿಂದ ಅರ್ಜುನ್ಗೆ ಹೇಳ್ತಾಳೆ, ಮನೆ ಅಡ ಇಡ್ತೀರಾ? ಇದು ಒಂದೇ ನಮ್ಮ ಹತ್ರ ಇರೋದು. ಇದು ಹೋಗ್ಬಿಟ್ರೆ ನಾವೆಲ್ಲಿರೋದು?
ದಿಶಾ, ಇದು ಕೊನೆಯ ಅವಕಾಶ. ಇದ್ರಲ್ಲೇನಾದ್ರೂ ಯಶಸ್ಸು ಸಿಕ್ಕಿದ್ರೆ ನಾವು ನಮ್ಮ ಎಲ್ಲ ಸಾಲನೂ ತೀರಿಸ್ಬೋದು. ಮತ್ತೆ ಆಗ್ಲಿಲ್ಲ ಅಂದ್ರೆ?
ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅರ್ಜುನ್ ಮತ್ತೆ ಮುಖ್ಯಸ್ಥರು ಜಮೀನ್ದಾರ್ ಮನೆಗೆ ಹೋಗ್ತಾರೆ. ಜಮೀನ್ದಾರ್ ಮನೆಯಲ್ಲಿ ಕುತ್ಕೊಂಡಿದ್ದ. ಅರ್ಜುನ್ ತನ್ನ ಮನೆ ಪತ್ರಗಳನ್ನ ಜಮೀನ್ದಾರ್ ಮುಂದೆ ಇಡ್ತಾನೆ. ಜಮೀನ್ದಾರ್ ಪತ್ರಗಳನ್ನ ಓದ್ತಾನೆ ಮತ್ತೆ ನಗ್ತಾ ಅರ್ಜುನ್ಗೆ ಹಣನ ಕೊಡ್ತಾನೆ.
ಅರ್ಜುನ್, ಇನ್ ಮುಂದೆ ಈ ಮನೆ ನನ್ನ ಹೆಸರಲ್ಲಿದೆಯಪ್ಪ. ಮೂರ್ ತಿಂಗಳಲ್ಲಿ ಸಾಲ ತೀರಿಸ್ಬೇಕು, ಇಲ್ಲ ಅಂದ್ರೆ ನಿನ್ ಮನೆ ಖಾಲಿ ಮಾಡ್ಬೇಕು.
ಅರ್ಜುನ್ ಏನು ಮಾತಾಡದೆ ಹಣನ ತಗೊಂಡು ಮುಖ್ಯಸ್ಥನ ಜೊತೆ ಫ್ಯಾಕ್ಟ್ರಿಗೆ ಹೋಗ್ತಾನೆ. ಅರ್ಜುನ್ ಮತ್ತೆ ಮುಖ್ಯಸ್ಥ Parle-G ಫ್ಯಾಕ್ಟ್ರಿಯಿಂದ ತುಂಬಾ ಕಾಟನ್ ಬಿಸ್ಕೆಟ್ಗಳನ್ನ ಖರೀದಿ ಮಾಡ್ತಾರೆ.
ಈಗ ಆದಷ್ಟು ಬೇಗ ಈ ಬಿಸ್ಕೆಟ್ಗಳನ್ನ ಸಿಟಿಯಲ್ಲಿರೋ ಅಂಗಡಿಗಳಿಗೆ ಮಾರಬೇಕು. ಅರ್ಜುನ್, ನಾನು ನಿನಗೆ ಹೇಗೆ ಹೇಳಲಿ, ನನಗೆ ಯಾವೆಲ್ಲ ಅಂಗಡಿಯವರು ಪರಿಚಯ ಇದ್ದರೋ ಅವರೆಲ್ಲ ಈ ದೇಶ ಬಿಟ್ಟು ಓಡೋಗಿದ್ದಾರೆ. ಈಗ ನಾನು ಏನು ಮಾಡೋಕ್ಕಾಗಲ್ಲ.
ಆಗ ಅರ್ಜುನ್ಗೆ ಬೇಜಾರಾಗುತ್ತೆ. ಅವನು ಸುಮ್ಮನೆ ಆ ಬಿಸ್ಕೆಟ್ಗಳನ್ನ ತಗೊಂಡು ಸಿಟಿಗೆ ಹೋಗ್ತಾನೆ. ಅರ್ಜುನ್ ತನ್ನಲ್ಲಿರೋ ಬಿಸ್ಕೆಟ್ಗಳನ್ನ ಮಾರಾಟ ಮಾಡ್ತಾ ಇರ್ತಾನೆ. ಆದ್ರೆ ಅವನ ಹತ್ರ ಇರೋ ಬಿಸ್ಕೆಟ್ಗಳನ್ನ ಯಾರೂ ಕೂಡ ತಗೊಳ್ಳೋದಿಲ್ಲ.
<laughs> ಅಣ್ಣ, ಇವಾಗ Parle-G ಯಾರು ತಿಂತಾರೆ? ಇದು ಹಳೆ ಕಾಲದ ಬಿಸ್ಕೆಟು. <laughs> ಇದನ್ನ ಜನರು ಹುಷಾರಿಲ್ದೆ ಇದ್ದಾಗ ತಿಂತಾರೆ. ಯಾವ್ದಾದ್ರು ಬೇರೆ ಒಳ್ಳೆ ಬಿಸ್ಕೆಟ್ ಮಾರಿದ್ರೆ ಅವಾಗ ತಗೋಬಹುದು.
ಅರ್ಜುನ್ ಬೇಜಾರ್ ಮಾಡ್ಕೊಂಡು ತನ್ನ ಬಿಸ್ಕೆಟ್ಗಳನ್ನ ವಾಪಸ್ ತಗೊಂಡ್ ಬರ್ತಾನೆ. ಅವನು ಅದೇ ವಿಷಯವನ್ನ ಯೋಚನೆ ಮಾಡ್ತಾ ಇರ್ತಾನೆ. ದಿಶಾ ಅಳ್ತಾ ಅಲ್ಲಿಗೆ ಬರ್ತಾಳೆ. ಆಗ ಜಮೀನ್ದಾರ್ ಕೂಡ ಅಲ್ಲಿಗೆ ಬರ್ತಾನೆ.
ಅರ್ಜುನ್, ನನಗ್ ಗೊತ್ತಾಗಿದೆ ನಿನ್ನ ಬಿಸ್ನೆಸ್ ಎಲ್ಲ ಮುಳುಗೋಗಿದೆ ಅಂತ. ಈಗ ಒಂದು ನೀನ್ ನನ್ನ ದುಡ್ಡನ್ನ ಕೊಡ್ಬೇಕು, ಇಲ್ಲ ಈ ಮನೆನ ಖಾಲಿ ಮಾಡ್ಬೇಕು.
ಜಮೀನ್ದಾರ್ ಅವರೇ, ಮೂರ್ ತಿಂಗಳು ಸಮಯ ಕೊಡಿ, ಏನಾದ್ರೂ ಅಡ್ಜಸ್ಟ್ ಮಾಡಿ ನಿಮಗೆ ಕೊಡ್ತೀವಿ.
ಮೂರ್ ತಿಂಗಳಲ್ಲಿ ದುಡ್ಡನ್ನ ವಾಪಸ್ ಕೊಡ್ಬೇಕು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು.
ಹೀಗೆ ಹೇಳಿ ಜಮೀನ್ದಾರ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಇವಾಗ ಏನ್ ಮಾಡೋದು ಅರ್ಜುನ್? ನಾವೆಲ್ಲಾನು ಕಳ್ಕೊಂಡ್ಬಿಟ್ವಿ.
ದಿಶಾ, ನಾನು ಸೋಲನ್ನ ಒಪ್ಕೊಳ್ಳೋದಿಲ್ಲ. ಯಾವ್ದಾದ್ರೂ ಒಂದು ದಾರಿನ ಹುಡುಕಿ ಹುಡುಕ್ತೀನಿ.
ಅರ್ಜುನ್ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಯಿಂದ ಆಚೆ ಹೋಗ್ತಾನೆ. ಅದೇ ವಿಷಯವನ್ನ ಯೋಚನೆ ಮಾಡ್ತಾ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಅವನ ಮುಖದಲ್ಲಿ ತುಂಬಾನೇ ಚಿಂತೆ ಕಾಣಿಸ್ತಾ ಇತ್ತು. ಆಗ ಒಂದು ಕಾರು ವೇಗವಾಗಿ ಬಂದು ಅವನ ಹತ್ರ ನಿಂತ್ಕೊಳ್ಳುತ್ತೆ. ಕಾರಿಂದ ಒಬ್ಬ ವ್ಯಕ್ತಿ ಕೆಳಗಡೆ ಇಳಿತಾನೆ. ಅರ್ಜುನ್ಗೆ ಕೋಪದಿಂದ ಹೇಳ್ತಾನೆ,
ಅಣ್ಣ, ನೋಡ್ಕೊಂಡ್ ಬರ್ಬೇಕು ತಾನೆ? ಆಗ್ಲಿಂದ ಹಾರ ನೋಡಿತಾ ಇದ್ದೀನಿ, ನಿಮ್ಗೇನಾದ್ರೂ ಆಗಿದ್ದಿದ್ರೆ? ಅಯ್ಯೋ, ನೀನು ವಿಕಾಸ್?
ಅರ್ಜುನ್ಗೆ ತನ್ನ ಕಣ್ಣಿಂದ ನಂಬೋಕೆ ಆಗ್ತಾ ಇರ್ಲಿಲ್ಲ. ಅವನು ತನ್ನ ಎದುರುಗಡೆ ನಿಂತಿರೋ ವಿಕಾಸನ್ನ ಕಂಡು ಹಿಡಿತಾನೆ. ಅವನು ತನ್ನ ಬಾಲ್ಯದ ಗೆಳೆಯನಾಗಿದ್ದ.
ನೀನಂತೂ ತುಂಬಾ ಬಡವನಾಗಿದ್ಯಲ್ಲ. ಈ ಸುಂದರವಾದ ಹೊಳೆಯಂತ ಕಾರು ಮತ್ತೆ ಕಾಸ್ಟ್ಲಿ ಬಟ್ಟೆ ಇದೆಲ್ಲ ಹೇಗೆ? <laughs> ಕಷ್ಟ ಮತ್ತೆ ಬುದ್ಧಿ ಉಪಯೋಗಿಸಿದ್ರೆ ಆಗುತ್ತಪ್ಪ. ನಾನು ಬೇರೆ ಬೇರೆ ವಿಚಾರಗಳಲ್ಲಿ ಕೈ ಹಾಕಿ ದುಡ್ಡು ಮಾಡ್ತಾ ಇದ್ದೀನಿ. ವಿಚಾರ ಅದನ್ನ ಕೂಡ ಮಾರ್ಬಹುದಾ? <laughs> ಪ್ರಪಂಚ ಬದಲಾಗಿದೆ ಅರ್ಜುನ್, ಈಗ ತಲೆ ಓಡಿಸಿ ದುಡ್ಡು ಮಾಡಬೇಕು.
ಅರ್ಜುನ್ ವಿಕಾಸನ್ನ ಮನೆ ಕರ್ಕೊಂಡು ಹೋಗ್ತಾನೆ.
ಇಲ್ಲಿ ದಿಶಾ ತುಂಬಾನೇ ಬೇಜಾರಾಗಿದ್ಲು. ವಿಕಾಸ್ ಅದನ್ನ ನೋಡಿ ವಿಷಯವನ್ನ ಕೇಳ್ತಾನೆ.
ಅತ್ತಿಗೆ ಅವರೇ, ಯಾಕೆ ಹೀಗಿದ್ದೀರಾ? ಏನೂ ಸಮಸ್ಯೆ ಇಲ್ಲ ತಾನೇ?
ಸಮಸ್ಯೆ ಏನಂದ್ರೆ ನಮ್ ಮನೇನ ಇವರು ಅಡ ಇಟ್ಟಿದ್ದಾರೆ, ವ್ಯಾಪಾರ ಕೂಡ ಲಾಸ್ ಆಯ್ತು. ಈಗ ಎಲ್ಲ Parle-G ಬಿಸ್ಕೆಟ್ನ ಏನ್ ಮಾಡೋದು? ನನ್ಗೇನು ಅರ್ಥ ಆಗ್ತಿಲ್ಲ.
ಹಾ, ಆದರೆ ಇಷ್ಟೊಂದೆಲ್ಲ ಬಿಸ್ಕೆಟ್ಸ್ಗಳನ್ನ ಏನ್ ಮಾಡ್ಲಿ? ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಸೊಲ್ಯೂಷನ್ ನನ್ನ ಹತ್ರ ಇದೆ. ಯಾಕೆ ನೀವುಗಳು Parle-G ಬಿರಿಯಾನಿ ಓಪನ್ ಮಾಡಬಾರ್ದು? Parle-G ಬಿರಿಯಾನಿ?
ಇದೇನ್ ತಮಾಷೆ, Parle-G ಬಿರಿಯಾನಿನಾ? ಈ ತರ ಕಾಂಬಿನೇಷನ್ನ ಯಾರ್ ತಿಂತಾರೆ?
ಅತ್ಗೆ, ಇದು ತಮಾಷೆ ಅಲ್ಲ. ನಾನು ಈ ರೆಸಿಪಿ ಮೇಲೆ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಇದನ್ನ ಯಾವ್ದೋ ಅಮೆರಿಕಾ ಕಂಪ್ನಿಗೆ ಮಾರಬೇಕಾಗಿತ್ತು. ಆದ್ರೆ ಅರ್ಜುನ್ ನನ್ನ ಗೆಳೆಯ, ಅದೇ ಕಾರಣಕ್ಕೆ ಈ ಐಡಿಯಾನ ಅವನು ಕೊಡ್ತಾ ಇರೋದು.
ಆದ್ರೆ ಅಕ್ಕಿ ಕೊಂಡ್ಕೊಳ್ಳೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ, ಮತ್ತೆ ಬಿರಿಯಾನಿ ಹೇಗ್ ಮಾಡೋದು?
ಇಲ್ಲೇ ತಾನೇ ಫ್ರೆಂಡ್ ಸಹಾಯಕ್ಕೆ ಬರೋದು. ದುಡ್ಡು ನಾನು ಹಾಕ್ತೀನಿ, ಕಷ್ಟ ನೀವುಗಳು ಪಡಿ. ಮತ್ತೆ Parle-G ಬಿರಿಯಾನಿ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಸರಿನಾ? ನಿನಗೆ ಗೊತ್ತಿಲ್ವಾ, ನಾನು ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಕೊಡೋದಕ್ಕೆ ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದ್ದೀನಿ. ಅವಾಗೆ Parle-G ಬಿರಿಯಾನಿ ರೆಸಿಪಿ ಆಗ್ಬಿಟ್ಟು ತಯಾರಾಗಿದ್ದು ಪೂರ್ತಿಯಾಗಿ. ಆದರೆ ಯಾವತ್ತೂ ಅದ್ರ ಬಗ್ಗೆ ಯೋಚನೆ ಮಾಡೇ ಇಲ್ಲ. ನನ್ನ ಗೆಳೆಯ ಕೂಡ ಅದರಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ. ಮತ್ತು ನಾನೀಗ ಆ ರೆಸಿಪಿನ ನನ್ನ ಗೆಳೆಯನಿಗೆ ಕೊಡಲೇಬೇಕು.
ಅರ್ಜುನ್ ಮತ್ತೆ ವಿಕಾಸ್ ಸೇರಿ Parle-G ಬಿರಿಯಾನಿನ ಮಾಡ್ತಾರೆ. ಮತ್ತೆ ಊರಿನ ಮಧ್ಯದಲ್ಲಿ ಒಂದು ಸ್ಟಾಲ್ ಇಟ್ರು. ನಿಧಾನವಾಗಿ ಜನರು ಅಲ್ಲಿ ತಿನ್ನೋಕ್ ಬರ್ತಾರೆ. ಮೊದಲ್ ಮೊದಲು ಅಷ್ಟೊಂದ್ ಜನ ಇರಲ್ಲ, ಆದ್ರೆ ಬಿರಿಯಾನಿ ಟೇಸ್ಟ್ ನೋಡಿ ಎಲ್ರೂ ಬರ್ತಾರೆ.
ವಾಹ್, ಇಂಥ ಸ್ವಾದ ಯಾವತ್ತೂ ನೋಡೇ ಇಲ್ವಲ್ಲ. Parle-G ಮತ್ತೆ ಬಿರಿಯಾನಿ ಒಳ್ಳೆ ಕಾಂಬಿನೇಷನ್ನೇ.
ಸ್ವಲ್ಪ ದಿನಗಳಲ್ಲಿ Parle-G ಬಿರಿಯಾನಿ ದೂರ ದೂರದಲ್ಲಿ ಕೂಡ ಪ್ರಸಿದ್ಧ ಆಗುತ್ತೆ. ಜನರು ಬೇರೆ ಬೇರೆ ಊರಿಂದ ಬಿರಿಯಾನಿ ತಿನ್ನೋಕೆ ಅಲ್ಲಿಗೆ ಬರ್ತಾ ಇದ್ರು. ಅರ್ಜುನ್ ವ್ಯಾಪಾರ ಪ್ರಾಫಿಟ್ ಆಗೋಕೆ ಶುರು ಆಗುತ್ತೆ. ಅವನ್ ಮನೆ ಪರಿಸ್ಥಿತಿ ಬದಲಾಗ್ತಾ ಹೋಗುತ್ತೆ.
ಈ ಅರ್ಜುನ್ನ ಭವಿಷ್ಯ ಹೇಗೆ ಬದಲಾಗೋಯ್ತು? ನಾನು ಅವನ್ನ ಎಷ್ಟು ಕಷ್ಟಪಟ್ಟು ಮುಟ್ಟಾಳ್ನಾಗ ಮಾಡಿದೆ, ಮನೆನ ಅಡ ಇಡ್ಸ್ಕೊಂಡಿದ್ದೆ. ನನಗೆಲ್ಲಿ ಗೊತ್ತಿತ್ತು ಅವನ ಫ್ರೆಂಡ್ ವಿಕಾಸ್ ಅಂತ ಒಬ್ಬ ಬಂದ್ಬಿಟ್ಟು ಅವನಿಗೆ ಸಹಾಯ ಮಾಡ್ತಾನೆ ಅಂತ. ಏನಾದರೂ ಒಂದು ಮಾಡಲೇಬೇಕು. ಅವನು ಬಿರಿಯಾನಿ ಅಂಗಡಿನ ಹೇಗಾದರೂ ಮುಚ್ಚಿಸ್ಲೇಬೇಕು. ಚಿಂತೆ ಮಾಡಬೇಡ, ಅವನ ಬಿರಿಯಾನಿಗೆ ಏನಾದರೂ ಮಿಕ್ಸ್ ಮಾಡ್ಬಿಟ್ಟು ಜನರು ಹೊಟ್ಟೆನ ಹಾಳು ಮಾಡ್ತೀನಿ. ಅದಾದ್ಮೇಲೆ ನೋಡ್ತೀನಿ ಯಾರು ಅವನ ಬಿರಿಯಾನಿನ ತಿನ್ನಕ್ಕೆ ಹೋಗ್ತಾರೆ ಅಂತ.
ಇಬ್ರು ನಗೋಕ್ ಶುರು ಮಾಡ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಅರ್ಜುನ್ ಹತ್ರ ಬರೋ ಒಬ್ಬ ಗ್ರಾಹಕ ಅದನ್ನ ಕೇಳಿಸ್ಕೊತಾ ಇದ್ದಾನೆ ಅಂತ. ಅವರಿಬ್ರು ಮಾತಾಡ್ತಿರೋದನ್ನ ವಿಡಿಯೋನಲ್ಲಿ ರೆಕಾರ್ಡ್ ಮಾಡ್ತಾನೆ.
ಆ ಗ್ರಾಹಕ ಅರ್ಜುನ್ ಹತ್ರ ಬರ್ತಾನೆ ಮತ್ತೆ ಆ ವಿಡಿಯೋನ ತೋರಿಸ್ತಾನೆ. ಆಗ ಅರ್ಜುನ್ಗೆ ಆಶ್ಚರ್ಯ ಆಗುತ್ತೆ. ಅವನ ಮುಖದಲ್ಲಿ ಕೋಪ ಮತ್ತೆ ದುಃಖ ಕಂಡುಬರುತ್ತೆ.
ನನಗೆ ನಂಬಕ್ಕೆ ಆಗ್ತಾ ಇಲ್ಲ, ಮುಖ್ಯಸ್ಥರು ಮತ್ತೆ ಜಮೀನ್ದಾರರು ನನಗೆ ಈ ರೀತಿ ಮೋಸ ಮಾಡಿದ್ರು ಅಂತ.
ಅರ್ಜುನ್ ಆ ವಿಡಿಯೋನ ತಗೊಂಡು ತಕ್ಷಣ ಜಮೀನ್ದಾರ್ ಹತ್ರ ಹೋಗ್ತಾನೆ. ಅರ್ಜುನ್ ಜಮೀನ್ದಾರನ್ಗೆ ಹಣ ಕೊಟ್ಟು ಹೇಳ್ತಾನೆ,
ಇದ್ ತಗೊಳ್ಳಿ ನಿಮ್ಮ ಸಾಲನ, ಈಗ ನನ್ನ ಜೀವನದಿಂದ ದೂರ ಹೋಗಿ ನೀವು. ಈಗ ನಮ್ಮ ಮನೆ ಕಾಗ್ದನ ಸೈಲೆಂಟ್ ಆಗಿ ಕೊಡ್ತಾ ಇರ್ಬೇಕು ನೀವು. ಕೊಡ್ತೀನಿ ಕೊಡ್ತೀನಿ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತಿದ್ಯಾ? ಸ್ವಲ್ಪ ದುಡ್ಡು ತಾನೇ ಬಂದಿದ್ದು, ಅಷ್ಟಕ್ಕೆ ನೀನು ಜನರ ಹತ್ರ ಹೇಗೆ ಮಾತಾಡೋದು ಅನ್ನೋದು ಮರ್ತ್ಬಿಟ್ಯಾ?
ಇಷ್ಟು ಹೇಳಿ ಜಮೀನ್ದಾರ್ ಅರ್ಜುನ್ ಮನೆ ಪತ್ರಗಳನ್ನ ಅವನ ಹತ್ರ ಕೊಡ್ತಾನೆ. ಮತ್ತೆ ನಗ್ತಾ ಅರ್ಜುನ್ಗೆ ಹೇಳ್ತಾನೆ,
Parle-G ಬಿರಿಯಾನಿ ನಿನಗೆ ಕೈ ಹಿಡಿತು ಅರ್ಜುನ್, ಇಲ್ಲ ಅಂದ್ರೆ ನೀನು ಇವತ್ತು ನನ್ನ ಮುಂದೆ ನಿಂತ್ಕೊಂಡು ಇಷ್ಟೆಲ್ಲ ಮಾತಾಡೋಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ.
ಆಗ ಪೊಲೀಸ್ ಅಲ್ಲಿಗೆ ಬರ್ತಾರೆ. ಆಗ ಜಮೀನ್ದಾರನ್ಗೆ ಆಶ್ಚರ್ಯ ಆಗಿ ಕೇಳ್ತಾನೆ,
ಈ ಪೊಲೀಸ್ ಇಲ್ಲಿಗೆ ಯಾಕೆ ಬಂದಿರೋದು? ಈ ವಿಡಿಯೋ ನೋಡಿ, ಇದಕ್ಕೆ ನಿಮಗೆ ಪೊಲೀಸಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾರೆ.
ಪೊಲೀಸ್ ಜಮೀನ್ದಾರ ಮತ್ತೆ ಮುಖ್ಯಸ್ಥನನ್ನ ಬಂದಿ ಮಾಡ್ತಾರೆ. ಅರ್ಜುನ್ ಮಾಡೋ Parle-G ಬಿರಿಯಾನಿ ಎಲ್ಲ ಕಡೆ ಪ್ರಸಿದ್ಧ ಆಗಿರುತ್ತೆ. ಅವನ್ ಕೆಲ್ಸಕ್ಕೆ ಫಲ ಸಿಕ್ತು. ಈಗ ಅವನು ಮತ್ತೆ ಅವನ ಹೆಂಡತಿ ಸುಖವಾಗಿ ಸಂಸಾರ ಮಾಡಕ್ಕೆ ಶುರು ಮಾಡಿದ್ರು. ಅರ್ಜುನ್, ನನಗ್ ನಿನ್ ಮೇಲೆ ಹೆಮ್ಮೆ ಆಗ್ತಿದೆ. ನೀನ್ ಮಾಡಿದ್ದು ಅದ್ಭುತ.
ಇದೆಲ್ಲ ಆಗಿದ್ದು ನಿನ್ನ ವಿಶ್ವಾಸದಿಂದ ಮತ್ತೆ ವಿಕಾಸ್ನ ಆ ಒಳ್ಳೆ ಐಡಿಯಾದಿಂದ.
ಅರ್ಜುನ್ ಮತ್ತೆ ದಿಶಾ ಸಂತೋಷವಾಗಿ ತಮ್ಮ ಮುಂದಿನ ಜೀವನವನ್ನ ಶುರು ಮಾಡ್ತಾರೆ. Parle-G ಬಿರಿಯಾನಿ ಎಲ್ಲ ಕಡೆ ತುಂಬಾನೇ ಪ್ರಸಿದ್ಧ ಆಗ್ಬಿಡುತ್ತೆ.
Koo Koo T V.